ವಿರುದ್ಧಾರ್ಥಕ ಪದಗಳು. ಅಳು, ನಗು, ಎತ್ತರ, ಗಿಡ್ಡ, ಕಪ್ಪು, ಬಿಳಿ, ತಪ್ಪು, ಸರಿ, ಮೇಲೆ, ಕೆಳಗೆ, ಚಿಕ್ಕ, ದೊಡ್ಡ, ಸಮೀಪ, ದೂರ, ಒಳಗೆ, ಹೊರಗೆ, ಮುಂದೆ, ಹಿಂದೆ, ಎಡ, ಬಲ, ಮೃದು, ಕಠಿಣ, ದಪ್ಪ, ತೆಳ್ಳಗೆ, ಘನ, ದ್ರವ, ಸುಂದರ, ಕುರೂಪಿ, ಶ್ರೀಮಂತ, ಬಡವ, ಹೊಸ, ಹಳೆಯ, ತುಂಬಿದ, ಬರಿದಾದ, ಸಾಧ್ಯ, ಅಸಾಧ್ಯ, ಏರು, ಇಳಿ, ತೆರೆ, ಮುಚ್ಚು, ಬೆಳಕು, ಕತ್ತಲೆ, ಹಗಲು, ಇರುಳು, ಸ್ವಚ್ಛ, ಹೊಲಸು, ತೇಲು, ಮುಳುಗು, ಕ್ರೂರಿ, ದಯಾಳು, ವೇಗ, ಸಾವಕಾಶ, ಸರಳ, ಕಠಿಣ, ಜಡ, ಹಗುರ, ಓದು, ಬರೆ, ಸಿಹಿ, ಕಹಿ, ಕೂಡು, ಏಳು, ಮಲಗು, ಏಳು, ಜಗ್ಗು, ತಳ್ಳು, ಪೂರ್ವ, ಪಶ್ಚಿಮ, ಚೂಪಾದ, ಮೊಂಡಾದ, ತರುಣ, ವೃದ್ಧ, ಬಾಲ್ಯ, ಮುಪ್ಪು, ಕೆಲವು, ಅನೇಕ, ಶಾಂತ, ಗಲಾಟೆ, ಬಿಸಿ, ತಂಪು, ದಟ್ಟ, ವಿರಳ, ಸ್ವಲ್ಪ, ಬಹಳ, ಗೆಳೆಯ, ಶತ್ರು, ಸೋಲು, ಗೆಲುವು, ಹಸಿ, ಒಣ, ಉದ್ದ ಗಿಡ್ಡ, ಆನಂದ ದುಃಖ, ಹೋಗು ಬಾ, ಕಲಿಸು ಕಲಿ, ಒಳ್ಳೆಯ ಕೆಟ್ಟ.
ಧನ್ಯವಾದಗಳು.